ಏನೋ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ 7 ಆರೋಪಿಗಳು ಹಾಜರಾಗಿದ್ದರು. ಪ್ರಮುಖವಾಗಿ ದರ್ಶನ್ ಆಗಿರ್ಬೋದು, ಪವಿತ್ರ ಸೇರಿದಂತೆ 7 ಆರೋಪಿಗಳು ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ. ಸೊ ಉಳಿದ ಆರೋಪಿಗಳು ಖುದ್ದು ನೇರವಾಗಿ ಹಾಜರಾಗಿರುವಂಥದ್ದು. ವಿಚಾರಣೆಗೆ 4 ಆರೋಪಿಗಳು ಒಂದಿಷ್ಟು ಗೈರಾಗಿರುವಂಥದ್ದು. ಎಲ್ಲ ಆರೋಪಿಗಳು ಕೂಡ ಹಾಜರಾಗಲು ಒಂದ್ ಕಡೆ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಈ ಹಿಂದೆಯೂ ಕೂಡ ಒಂದಿಷ್ಟು ಖಡಕ್ಕಾಗಿ ಆದೇಶವನ್ನ ಮಾಡಿತ್ತು. ಅವರ ಪರ ವಕೀಲರಿಗೆ ನೇರವಾಗಿ ಹೇಳಿತ್ತು, ಎಲ್ಲರೂ ಕೂಡ ಹಾಜರ ಆಗ್ಲೇಬೇಕು ಅಂತ. ಸೊ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾದಂತಹ 7 ಆರೋಪಿಗಳು ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು. ಯಾಕಂದ್ರೆ ಈಗಾಗಲೇ ಈ ಹಿಂದೆಯೂ ಕೂಡ ಒಂದಿಷ್ಟು ಕೋರ್ಟ್ಗೆ ಹಾಜರಾದಂಥ ಸಂದರ್ಭದಲ್ಲಿ ಅನೂಪ್ ಕುಮಾರ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು, ಸೊ ಹಾಗೆ ಈ ಏನು ಈ ನಾಗರಾಜ್ ಆಗಿರ್ಬೋದು, ಯಾರ್ಯಾರು ಇದ್ರಲ್ಲ ಈ ಬೇಲನ್ನು ರದ್ದು ಕೋರಿ ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಇದೀಗ ಬೇಲ್ ರದ್ದಾಯಿತು. ಮತ್ತೆ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸುವಂಥ ಪ್ರಯತ್ನ ಕೂಡ ಆರಂಭ ಆಯಿತು. ಅದೆಲ್ಲವೂ ಕೂಡ ಆದ ನಂತರ ಮತ್ತೆ ಇದೀಗ ಒಂದಿಷ್ಟು ವಿಚಾರಣೆ ಮುಂದೂಡಿಸಿತ್ತು ಡಿಸೆಂಬರ್ ಇವತ್ತು 3. ಸೊ ಇವತ್ತು ವಿಚಾರಣೆ ಮತ್ತೆ ಪರಿಸ್ಥಿತಿ ಬರ್ಬೋದು ಕೂಡ. ಯಾಕಂತಂದ್ರೆ ಇನ್ನೂ ಕೂಡ ಈ ಕೇಸ್ ಟ್ರಯಲ್ ನಡೀತಾನೇ ಇದೆ ಒಂದು ರೀತಿಯಾಗಿ. ಸೊ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸರಿಯಾದಂಥ ಕ್ಲಾರಿಟಿ ಸಿಗ್ತಾ ಇಲ್ಲ ಅಲ್ಲಿ. ಸೊ ಹಾಗಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಅಂತೆ ನಾವು ನೋಡ್ತಾ ಹೋದಾಗ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗ್ತಾರೆ. ಇನ್ನು ದರ್ಶನ್, ಪವಿತ್ರ ಸೇರಿದಂತೆ 7 ಆರೋಪಿಗಳೇನಿದ್ರಲ್ಲ, ಸೊ ಉಳಿದ ಆರೋಪಿಗಳು ಖುದ್ದು ನೇರವಾಗಿ ಹಾಜರಾದ್ರು. ಈ ಹಿಂದೆಯೂ ಕೂಡ ಒಂದ್ ಕಡೆ ಅನೂಪ್ ಕುಮಾರ್ ಒಂದ್ ಕಡೆ ಗಮನಿಸ್ತಾ ಹೋದಾಗ ಸೊ ಅಲ್ಲಿರುವಂತ ಏನು ಆರೋಪಿಗಳಿದ್ದಾರೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ವಿಚಾರಣೆ ನಡೆಯುತ್ತೆ. ಸೊ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಮಾತುಗಳು ಇದೀಗ ಬೆಳಕಿಗೆ ಬರ್ತಾ ಇರುವಂಥದ್ದು. ನೋಡಿ, ಈಗಾಗಲೇ ವಿಚಾರಣೆಗೆ 4 ಆರೋಪಿಗಳು ಒಂದಿಷ್ಟು ಗೈರಾಗಿದ್ದಾರೆ. ಎಲ್ಲ ಆರೋಪಿಗಳು ಕೂಡ ಒಂದಿಷ್ಟು ಹಾಜರಾಗಬೇಕು ಅಂತ ಕೋರ್ಟ್ ಕೂಡ ಒಂದ್ ಕಡೆ ಸೂಚನೆ ಕೊಟ್ಟಿತ್ತು. ಸೊ ಎಸ್, ಈಗ ನಟ ದರ್ಶನ್ ಮನೆಯಲ್ಲಿ ಹಣ ಸೀಜ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇವತ್ತು ತನಿಖೆ ಆರಂಭ ಆಗಿದೆ. ಸೊ ನಟ ದರ್ಶನ್ ಮನೆಯಲ್ಲಿ ಹಣ ಸೀಜ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪತ್ತೆಯಾದಂತಹ ಹಣ ಆದಾಯ ತೆರಿಗೆ ವಶಕ್ಕೆ ಪಡೆದುಕೊಂಡಿರುವಂಥದ್ದು. 82 ಲಕ್ಷ ಹಣ ವಶ ಪಡೆದುಕೊಂಡಂತಹ ತನಿಖೆ ತಂಡ ಇದೀಗ ಒಂದಿಷ್ಟು ವಿಚಾರಣೆ ನಡೀತಾ ಇದೆ. ಹಣ ಹಸ್ತಾಂತರದಲ್ಲೂ ಕೂಡ ಒಂದಿಷ್ಟು ಆದೇಶ ನೀಡಿದಂತ ಕೋರ್ಟ್ ಸೂಕ್ತ ದಾಖಲೆಗಳನ್ನ ಸಲ್ಲಿಸುವಂತೆ ಒಂದಿಷ್ಟು ವಿಫಲ ಆಗಿತ್ತು. ಯಾಕಂದ್ರೆ ಯಾವ ಕಾರಣಕ್ಕಾಗಿ ಹಣ ಸಂಗ್ರಹಿಸಿಟ್ಟಿದ್ರು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಸದ್ದನ್ನ ಮಾಡ್ತಾ ಇತ್ತು. ನೋಡಿ, ಇವತ್ತು ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ದರ್ಶನ್ ಅವರ ವಿಚಾರ, ಈ 82 ಲಕ್ಷ ಹಣದ ವಿಚಾರ ಅಂತಂದಾಗ ಸಹಜವಾಗಿ ಯಾರ್ಯಾರು ಈ ಆರೋಪಿಗಳು ಒಂದ್ ಕಡೆ ಈ ಹಣ ಯಾಕೆ ಇಟ್ಟಿದ್ರು, ಏನ್ ಕತೆ, ಯಾವ ಕಾರಣಕ್ಕಾಗಿ ಸಂಗ್ರಹಿಸಿದ್ರು ಅನ್ನುವಂಥದ್ದು ಒಂದಿಷ್ಟು ಅನುಮಾನಗಳು ಕೂಡ ಬಹಳಷ್ಟು ಸದ್ದನ್ನ ಮಾಡ್ತಾ ಇತ್ತು. ಅಂತಂದ್ರೆ ಈ ಏನಾದರೂ ಈ ಕೇಸ್ ಮುಚ್ಚಾಕೋದಕ್ಕೆ ಈ ರೀತಿಯಾಗಿ ಪ್ರಯತ್ನವನ್ನ ಪಡ್ತಾ ಇದ್ದಾರಾ, ಆ ಪ್ರಯತ್ನ ಪಡ್ತಾ ಇದ್ದಾರಾ ಅನ್ನುವಂಥದ್ದು ಆರೋಪ. ಯಾಕಂದ್ರೆ ಈಗ ಮೊದಲನೆಗೆ ಈ 82 ಲಕ್ಷ ಹಣ ಒಂದ್ ಕಡೆ ಸೀಸ್ ಆದಂತ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಇದು ಸಂಬಂಧಪಟ್ಟಿದ್ದಲ್ಲ, ಆದಾಯ ತೆರಿಗೆಗೆ ಒಂದ್ ಕಡೆ ಸಂಬಂಧಪಟ್ಟಿರುವಂತಹ ಕೇಸ್ ಇದು. ಸೊ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಇದಕ್ಕೆ ಯಾವುದೇ ರೀತಿಯಾದಂಥ ಇನ್ವಾಲ್ವ್ ಆಗೋದಿಲ್ಲ. ಸೊ IT ಇಲಾಖೆ ಇದಕ್ಕೆ ಇನ್ವಾಲ್ವ್ ಆಗುತ್ತೆ. ಸೊ ಇನ್ವಾಲ್ವ್ ಆಗ್ತಾ ಇದ್ದ ಹಾಗೆ ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ಆದಂಥ ಸಂದರ್ಭದಲ್ಲಿ ಇವತ್ತು ನೋಡಿ ಸೆಷನ್ ಕೋರ್ಟ್ನಿಂದ ಸಾಕ್ಷಿ ವಿಚಾರಣೆ ಪ್ರಕ್ರಿಯೆ ಆರಂಭ ಆಗಿರುವಂಥದ್ದು. ಸೊ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ರಿಂದ 82 ಲಕ್ಷ ಹಣ ಏನಿದೆ ಸಂಪೂರ್ಣವಾಗಿ ಪೊಲೀಸರು ವಶಕ್ಕೆ ತೆಗೆದುಕೊಂಡ ನಂತರ ಈ ಹಣವನ್ನ ತಮ್ಮ ವಶಕ್ಕೆ ನೀಡುವಂತೆ ಆದಾಯ ತೆರಿಗೆ ಇಲಾಖೆ ಒಂದಿಷ್ಟು ಮನವಿಯನ್ನ ಮಾಡಿತ್ತು. ಈ ಅರ್ಜಿಯನ್ನ ಬೆಂಗಳೂರು ಸೆಷನ್ ಕೋರ್ಟ್ನಲ್ಲಿ ಒಂದು ಪುರಸ್ಕರಿಸಿದ್ರಿಂದಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಹಾಗಾದ್ರೆ ಇವತ್ತು ಒಂದಿಷ್ಟು ನಿಮ್ಮ ಮುಂದೆ ಇಡುವಂತ ಕೆಲಸ. ನೋಡಿ, ಬೆಂಗಳೂರಿನಲ್ಲಿ ನಡೆದಂತ ಈ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇದೆಯಲ್ಲ, ಸೊ ಇವತ್ತು ಡಿಸೆಂಬರ್ 3ನೇ ತಾರೀಕು ಬೆಂಗಳೂರಿನ 64ನೇ CCH ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ಆರಂಭ ಆಗುತ್ತೆ. ಸೊ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಆ ಆರೋಪಿ ಅಂತಂದ್ರೆ A2 ಆಗಿರುವಂಥ ದರ್ಶನ್. ಹೀಗಾಗಿ ಇಂದು ನಟ ದರ್ಶನ್ ಹಾಗೆ A1 ಆರೋಪಿ ಆಗಿರುವಂಥ ಪವಿತ್ರ ಗೌಡ ಸೇರಿದಂತೆ 7 ಮಂದಿ ಆರೋಪಿಗಳು ಜೈಲಿನಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗ್ತಾರೆ. ಇನ್ನುಳಿದಂಥ ಆರೋಪಿಗಳು ಜಾಮೀನಿನ ಮೇಲೆ ಹೊರಗಿದ್ದು ನೇರವಾಗಿ ಕೋರ್ಟ್ಗೆ ವಿಚಾರಣೆಗೆ ಹಾಜರಾಗ್ತಾರೆ. ಸೊ ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ವೇಳೆ ಪವಿತ್ರ ಗೌಡ ಕೈ ಕಟ್ಟಿಕೊಂಡು ಒಂದ್ ಕಡೆ ನಿಂತಿದ್ರು. ಆದ್ರೆ ಆರೋಪಿಗಳಾದಂಥ ನಿಖಿಲ್ ನಾಯಕ್ ಆಗಿರ್ಬೋದು, ರಾಘವೇಂದ್ರ ಆಗಿರ್ಬೋದು, ಕೇಶವಮೂರ್ತಿ ಆಗಿರ್ಬೋದು, ಕಾರ್ತಿಕ್ ಒಂದಿಷ್ಟು ಗೈರಾಗಿದ್ದು ಅನ್ನುವಂಥ ಒಂದಿಷ್ಟು ಮಾಹಿತಿ. ಸೊ ಇನ್ನು ಆರೋಪಿ ಅನುಕುಮಾರ್ ಅವರು ವಿಚಾರ ಅಂತ ಬಂದಾಗ ಸಹಜವಾಗಿ ನಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ಲ, ಹೀಗಾಗಿ ನನ್ನನ್ನು ಚಿತ್ರದುರ್ಗದ ಜೈಲಿಗೆ ವರ್ಗಾವಣೆ ಮಾಡಿ ಅಂತ ಒಂದಿಷ್ಟು ಮನವಿಯನ್ನ ಕೂಡ ಮಾಡಿದ್ರಂತೆ ಅವರ ಪರ ವಕೀಲರಿಂದ. ಸೊ ನಿಮ್ಮ ಅರ್ಜಿ ಇನ್ನೂ ಕೂಡ ವಿಚಾರಣೆ ಹಂತದಲ್ಲಿ ಇದೆ ಅಂತ ಜಡ್ಜ್ ಹೇಳ್ಬಿಡ್ತಾರೆ. ಸೊ ಇನ್ನು SPP ಗಮನಿಸ್ತಾ ಹೋದ್ರಾಗ SPC Sachin ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೊಲೆ ಕೇಸ್ನಲ್ಲಿ ಸಾಕ್ಷಿಗಳನ್ನ ನೋಟಿಸ್ ನೀಡಿ ವಿಚಾರಣೆಗೆ ಕರೆಸುವಂತೆ ಕೋರ್ಟ್ ಕೂಡ ಮನವಿಯನ್ನ ಮಾಡಿತ್ತು. ಸೊ ಯಾವ ಸಾಕ್ಷಿಗಳು ಅಂತ ಗಮನಿಸ್ತಾ ಹೋದಾಗ ನೋಟಿಸ್ ನೀಡಿ ವಿಚಾರಣೆ ಕರೆಸಿದಂತ ಸಂದರ್ಭದಲ್ಲಿ ನಮಗೂ ತಿಳಿಸಿ ಅಂತ ಹೇಳ್ತಾರೆ. ನೋಡಿ, ಸಾಕ್ಷಿಗಳ ಪಟ್ಟಿ ನೀಡುವಂತೆ ನಟ ದರ್ಶನ್ ಪರ ವಕೀಲರು ಕೂಡ ಕೋರ್ಟ್ಗೆ ಮನವಿಯನ್ನ ಮಾಡಿರ್ತಾರೆ. ಮೊದಲು ಈ ಕೊಲೆ ಕೇಸ್ನಲ್ಲಿ ಪ್ರತ್ಯಕ್ಷದರ್ಶಿಗಳು ವಿಚಾರಣೆ ನಡೆಸಬೇಕು, ಸಾಕ್ಷಿ ನಂಬರ್ 7 ಮತ್ತು 8 ಏನಿದೆ ಸಮನ್ಸ್ ನೀಡುವಂತೆ ಕೋರ್ಟ್ಗೆ SPP ಅವರು ಒಂದಿಟ್ಟು ಸಚಿನ್ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಸೊ ಇದೇ ವೇಳೆ ಆರೋಪಿಗಳಿಗೆ ಏನಾದರೂ ಕೂಡ ಒಂದಿಷ್ಟು ಸಮಸ್ಯೆ ಇದೆಯಾ ಅಂತ ಕೋರ್ಟ್ನಲ್ಲಿ ಒಂದಿಷ್ಟು ನ್ಯಾಯಾಧೀಶರು ಕೇಳ್ತಾರೆ. ಸೊ ಆಗ ಆರೋಪಿ ಜಗದೀಶ್, ನಾನು ಬೆಂಗಳೂರು ಜೈಲಿನಿಂದ ಚಿತ್ರದುರ್ಗದ ಜೈಲಿಗೆ ವರ್ಗಾವಣೆ ಆಗಬೇಕಾಗಿದೆ ಸ್ವಾಮಿ ಅಂತ ಕೇಳ್ತಾರೆ. ಸೊ ನಿಮ್ಮ ಮನವಿಯನ್ನ ತಿರಸ್ಕರಿಸಲಾಗಿದೆ ಅಂತ ನ್ಯಾಯಾಧೀಶರು ಹೇಳ್ಬಿಡ್ತಾರೆ ಅಲ್ಲಿ. ಸೊ ಚಿತ್ರದುರ್ಗದಲ್ಲಿ ಜೈಲಿಗೆ ವರ್ಗಾವಣೆ ಕೋರಿದಂಥ ಆರೋಪಿ ಜಗದೀಶ್ ಅರ್ಜಿಯು ಕೂಡ ಒಂದು ರೀತಿಯಾಗಿ ವಜಾ ಆಗಿರುವಂಥದ್ದು. ಇನ್ನು ಈ ಪ್ರಕರಣದಲ್ಲಿ ವಶಕ್ಕೆ ಪಡೆದಂಥ ಹಣವನ್ನ ಆದಾಯ ತೆರಿಗೆ ಇಲಾಖೆಗೆ ನೀಡುವಂತೆ ಕೋರ್ಟ್ ಆದೇಶವೂ ಕೂಡ ನೀಡಿತು. ನಟ ದರ್ಶನ್ನಿಂದ ಪೊಲೀಸರು 82 ಲಕ್ಷ ರೂಪಾಯಿ ಹಣವನ್ನ ವಶಪಡಿಸಿಕೊಂಡಿದ್ದಾರಲ್ಲ, ಈ ಹಣವನ್ನ ತಮ್ಮ ವಶಕ್ಕೆ ನೀಡುವಂತೆ IT ಇಲಾಖೆ ಮನವಿ ಕೂಡ ಮಾಡಿತ್ತು. ಸೊ IT ಇಲಾಖೆ ಅರ್ಜಿಯನ್ನ ಸೆಷನ್ ಕೋರ್ಟ್ ಪುರಸ್ಕರಿಸಿದೆ. ಇದರಿಂದ 82 ಲಕ್ಷ ರೂಪಾಯಿ ಹಣ ಆದಾಯ ತೆರಿಗೆ ಇಲಾಖೆ ವಶಕ್ಕೆ ಪಡೆದುಕೊಂಡಿದೆ. ಇನ್ನು ಸೆಷನ್ ಕೋರ್ಟ್ನಲ್ಲಿ ಗಮನಿಸ್ತಾ ಹೋದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆ ಇನ್ನು ಮಧ್ಯಾಹ್ನ ಒಂದಿಷ್ಟು ಮುಂದೂಡಿದೆ ಅನ್ನುವಂಥ ಮಾಹಿತಿ ಕೂಡ ಇದೀಗ ಸಿಕ್ಕಿರುವಂಥದ್ದು. ಸೂಕ್ತ ದಾಖಲೆಗಳನ್ನ ವಿಚಾರಕ್ಕೆ, ಯಾಕಂದ್ರೆ ಸಹಜವಾಗಿ 82 ಲಕ್ಷ ಹಣ ಸಿಕ್ಕಂತ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಯಾವಾಗ ವಶಕ್ಕೆ ಪಡೆದುಕೊಳ್ತಾರೆ, ವಶಕ್ಕೆ ಪಡೆದುಕೊಳ್ಳುತ್ತಿದ್ದ ಹಾಗೆ IT ಇಲಾಖೆ, ಆದಾಯ ಇಲಾಖೆ, ಆದಾಯ ತೆರಿಗೆ ಅದು ಆ ಹಣವನ್ನ ನಮ್ಮ ವಶಕ್ಕೆ ನೀವು ಕೊಡಬೇಕು ಅಂತ ನೇರವಾಗಿ ಹೇಳ್ತಾರೆ. ಯಾಕಂದ್ರೆ ಇದು ನೇರವಾಗಿ ಇಷ್ಟೊಂದು ಹಣ ಸಿಕ್ಕಂತ ಸಂದರ್ಭದಲ್ಲಿ ಒಂದಿಷ್ಟು ಪರ್ಮಿಷನ್ ಇರುವಂಥದ್ದು 1 ಲಕ್ಷನೋ 2 ಲಕ್ಷನೋ 3 ಲಕ್ಷನೋ, ಅದಕ್ಕಿಂತ ಹೆಚ್ಚಾಗಿ ನಾವು ಏನಾದರೂ ಹಣ ಇಟ್ಟಿದ್ದೀವಿ ಅಂತಂದ್ರೆ ಆ ಹಣಕ್ಕೆ ಸರಿಯಾದಂಥ ಪ್ರೂಫ್ ಇರಬೇಕು. ಯಾಕೆ ಹಣ ಯಾರಿಂದ ತೊಂದ್ರಿ, ಅಥವಾ ಸಾಲದಿಂದ ತೊಂದ್ರ, ಅಥವಾ ಬ್ಯಾಂಕ್ನಿಂದ ಸಾಲ ಪಡೆದ್ರ, ಯಾರಿಂದ ವೈಯಕ್ತಿಕವಾಗಿ ನೀವು ತೆಗೆದುಕೊಂಡ್ರ, ಅದೆಲ್ಲದಕ್ಕೂ ಕೂಡ ಒಂದು ರೀತಿಯಾಗಿ ಪ್ರೂಫ್ ಬೇಕು. ಸೊ ಆ ಪ್ರೂಫನ್ನು ಕೇಳೋದಕ್ಕೆ ಒಂದು ಕಡೆ ಕೋರ್ಟ್ ಕೂಡ ಇದೀಗ ಮುಂದಾಗಿದೆ ಅನ್ನುವಂಥದ್ದು. ಯಾಕೆ ನೀವು ಅಷ್ಟೊಂದು ಹಣವನ್ನ ಇಟ್ಟಿದ್ರಿ? ಸಹಜವಾಗಿ ಒಂದಿಷ್ಟು ಆರೋಪಗಳು ಪ್ರತ್ಯಾರೋಪಗಳು ಸಹಜವಾಗಿ ಮಾಡ್ತಿರ್ತಾರೆ. ನೋಡ್ರಿ, ಇಷ್ಟು ದೊಡ್ಡ ಸ್ಟಾರ್ ಇದ್ದಾರೆ, ಅವ್ರ ಮನೆಯಲ್ಲಿ ಇಷ್ಟೊಂದು ಹಣ ಇರೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಯಾವುದೇ ಹಣ ಇದ್ರೂ ಕೂಡ ಕಾನೂನು ರೀತಿಯಾಗಿ ಅದು ಒಂದು ರೀತಿಯಾಗಿ ಅದಕ್ಕೆ ಹಣಕ್ಕೆ ಒಂದು ಪ್ರೂಫ್ ಇರಲೇಬೇಕು. ಸೊ 1 ಲಕ್ಷನೂ ಇಡ್ತಿರೋ ಅಥವಾ 2 ಲಕ್ಷನೂ ಇಡ್ತಿರೋ ಅಥವಾ 3 ಲಕ್ಷನೂ ಇಡ್ತಿರೋ, ಎಷ್ಟೇ ಹಣ ಇಟ್ಟರೂ ಕೂಡ ಈ ಹಣ ಎಲ್ಲಿಂದ ಬಂತು, ಆದಾಯ ಎಲ್ಲಿಂದ ಬರುತ್ತೆ, ಸೊ ಇದಕ್ಕೆ ಮೂಲ ಆದಾಯ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನಿಮ್ಮ ಹತ್ರ ಇರಬೇಕು. ಯಾಕಂದರೆ ಕಾನೂನು ರೀತಿಯಾಗಿ ಏನಾದರೂ ಲೀಗಲ್ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಇಲ್ಲಿಗಲ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡ್ತಾ ಹೋದಾಗ 82 ಲಕ್ಷ ಹಣ ಎಲ್ಲಿಂದ ಬಂತು, ಯಾರಿಂದ ಸಹಾಯ ಪಡೆದಿದ್ರ ಅಥವಾ ಯಾರಾದರೂ ಒಂದು ಕಡೆ ಸಹಾಯ ಕೊಟ್ಟಿದ್ರ? ಸಹಜವಾಗಿ ಈ ಹಿಂದೆಯೂ ಕೂಡ ಒಂದಿಷ್ಟು ಚರ್ಚೆ ಬಂದಂಥ ಸಂದರ್ಭದಲ್ಲಿ, ಹಣ ಸೀಸ್ ಆದಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇತ್ತು. ನೋಡ್ರಿ, ದರ್ಶನ್ ಅವರ ಮನೆಯಲ್ಲಿ 82 ಲಕ್ಷ ಹಣವನ್ನ ಪೊಲೀಸ್ ಅಧಿಕಾರಿಗಳು ಸೀಸ್ ಮಾಡಿದಾರಂತೆ. ಸೊ ಏನಾದರೂ ಈ ಕೇಸ್ಗಳನ್ನ ಮುಚ್ಚಾಕುವಂತ ಕೆಲಸ ಮಾಡೋದಕ್ಕೆ ಮುಂದಾಗಿದ್ರಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಆ ಸಂದರ್ಭದಲ್ಲಿ ಹುಟ್ಟುಕೊಳ್ಳುವಂಥದ್ದು ನಡೀತಾ ಇತ್ತು ಅನ್ನುವಂಥದ್ದು. ನೋಡಿ, ಇದೀಗ ಒಂದಿಷ್ಟು ಮಧ್ಯಾಹ್ನದ ನಂತರ ಏನು ಆಗಬಹುದು, ಈ ವಿಚಾರ ಏನು ನಡೆಯುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೂಡ ಕೋರ್ಟ್ ಒಂದಿಷ್ಟು ಆದೇಶ ಹೊರಬರಬೇಕಾಗಿದೆ.